ಪಕ್ಷಿಗಳ_ವರಲಕ್ಷ್ಮಿ_ವ್ರತ. ಪಕ್ಷಿಗಳ ಊರಿನಲ್ಲಿ ಪಕ್ಷಿಗಳು ಎಲ್ರೂ ಕಷ್ಟಪಟ್ಟು ದುಡಿದು ಅವರವ್ರ ಕುಟುಂಬನ ನೋಡ್ಕೊಳ್ತಿದ್ರು. ಹೀಗಿರುವಾಗ ವರಲಕ್ಷ್ಮಿ ಹಬ್ಬ ಬರ್ತಾ ಇದೆ ಅನ್ನೋದ್ರಿಂದ ಮನೆನೆಲ್ಲ ಕ್ಲೀನ್ ಮಾಡ್ಬೇಕು, ಪೂಜೆಗೆ ಬೇಕಾಗಿರುವ ಎಲ್ಲ ಏರ್ಪಾಡುಗಳನ್ನ ಮಾಡ್ಬೇಕು ಅಂತ ಪಕ್ಷಿಗಳು ಎಲ್ರೂ ಕೂಡ ಒಂದೇ ದಿನದಲ್ಲಿ ಕಷ್ಟಪಟ್ಟು ಕೆಲ್ಸಗಳನ್ನ ಮಾಡ್ತಿದ್ರು. ಹಾಗೆ ವ್ರತಕ್ಕೆ ಮೊದಲನೇ ದಿನಾನೇ ಎಲ್ಲ ಕೆಲ್ಸನೂ ಮಾಡ್ಬೇಕು ಅಂತ ಬೆಳಿಗ್ಗೆ ಬೇಗ ಎದ್ರು. ಮಕ್ಳು ಕೂಡ ಅವರವರ ತಾಯಂದಿರಿಗೆ ಸಹಾಯ ಮಾಡ್ತಾ ಇದ್ರು. ಅಮ್ಮ, ನೀನ್ ಬೇಗ ಮನೆ ಗುಡ್ಸಿದ್ರೆ ನಾನ್ ಬೇಗ ಮನೆನ ಒರೆಸ್ಬಿಡ್ತೀನಿ. ಆ ಸರಿ ಬುಜ್ಜಿ, ನನಗಿಂತ ನೀನೇ ತುಂಬಾ ಸ್ಪೀಡಾಗಿದ್ಯಾ ಕೆಲ್ಸದಲ್ಲಿ. ಮತ್ತೆ ಇನ್ನು ಮನೆ ಒರೆಸ್ಬೇಕು, ಹೊರಗಡೆ ಅಂಗಳ ಎಲ್ಲಾನು ತೊಳಿಬೇಕಲ್ವಾ? ಹೌದೌದು, ಒಂದೇ ದಿನ ರಜೆ, ಅಷ್ಟರಲ್ಲಿ ಎಲ್ಲ ಕೆಲ್ಸನೂ ಮಾಡ್ಬಿಡ್ಬೇಕು. ನಿನಗೆ ರಜೆನೇ ಸಿಗೋದಿಲ್ಲ ಅಲ್ವಮ್ಮ, ಅದಕ್ಕೆ ಒಂದೇ ದಿನದಲ್ಲಿ ಎಲ್ಲ ಕೆಲ್ಸನೂ. ಏನ್ ಮಾಡೋದು, ಇವತ್ತಾದ್ರೂ ರಜೆ ಸಿಕ್ಕಿದೆಯಲ್ಲ, ಸಂತೋಷ ಪಡು ಹಾಗಂತ ಅಂದ್ಕೊಂಡು ಅವರೆಲ್ಲರೂ ಕೂಡ ಮನೆ ಕೆಲ್ಸ ಮಾಡ್ತಾ ಇದ್ರು. ಹೀಗೆ ಸ್ವಲ್ಪ ಸಮಯನೂ ಹೋಯ್ತು. ಆವಾಗ್ಲೇ ಆ ಕಡೆ ಬಂದ ಮಹಿ ಹದ್ದು ಚಿಚುಕಾಗೆ ಹಾಗೂ tuni gubbacci ಇಬ್ರು ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇರೋದನ್ನ ನೋಡಿ, ಏನ್ ಟುನಿ, ಬೆಳಗ್ ಬೆಳಗ್ಗೆನೆ ಎಲ್ಲ ಕೆಲ್ಸನೂ ಶುರು ಮಾಡಿದ್ಯಾ ಅಂತ ಕಾಣಿಸ್ತಿದೆ? ಆ ಹೌದು ಮಹಿ, ಕೆಲ್ಸ ಮಾಡ್ಬೇಕು, ಸಮಯ ಇಲ್ವಲ್ಲ. ನಾನಂತೂ ಇನ್ನು ಕೆಲ್ಸನೇ ಶುರು ಮಾಡಿಲ್ಲ, ಎಲ್ಲ ಹಾಗೇನೆ ಬಿದ್ದಿದೆ. ಇಷ್ಟೊತ್ತು ಏನ್ ಮಾಡ್ತಿದ್ದೆ ಮಹಿ ನೀನು? ಏನ್ ಮಾಡೋದು, ಬೆಳಿಗ್ಗೆ ಬೇಗ ಎದ್ದಿಲ್ಲ, ಅದಕ್ಕೆ ಕೆಲಸ ಮಾಡೋಕ್ಕಾಗ್ಲಿಲ್ಲ. ಇಲ್ಲಿ ಮಾತಾಡೋದ್ಕಿಂತ ಮನೆಗೋಗಿ ಕೆಲಸ ಮಾಡ್ಬೋದಲ್ವಾ, ಬೇಗ ಮುಗಿಯುತ್ತೆ. ಸರಿ ಸರಿ, ಮಾವಿನೆಲೆ ತಗೊಂಡ್ ಬರೋಕ್ಕೆ ಹೋಗುವಾಗ ನನ್ನನ್ನು ಕರೀರಿ. ಆ ಸರಿ ಮಹಿ, ಕರಿತೀನಿ, ನಿಮಗಿಂತ ಬೇಗನೆ ಎಲ್ಲ ಕೆಲಸನ ಮುಗಿಸ್ಬಿಡ್ತೀನಿ ನಾನು. ಹಾಗಂತ ಹೇಳಿ ಮಹಿ ಹದ್ದು ಅಲ್ಲಿಂದ ಮನೆಗೆ ಹೋಗಿ ಬೇಗ ಬೇಗ ಕೆಲಸಗಳನ್ನ ಮಾಡ್ತಾ ಇತ್ತು. ಈ ಕಡೆ ಪಕ್ಷಿಗಳು ಎಲ್ರೂ ಕೂಡ ಅವ್ರವ್ರ ಮನೇಲಿ ಕೆಲಸ ಮಾಡ್ತಿದ್ರು. ಸುಮಾರು ಸಮಯನೂ ಆಯ್ತು. ಪಕ್ಷಿಗಳು ಎಲ್ರೂ ಕೂಡ ಅವ್ರವ್ರ ಮನೆ ಕೆಲ್ಸನ ಮಾಡಿ ಮುಗಿಸಿದ್ರು. ಅಮ್ಮಯ್ಯ, ಹೇಗೋ ಒಂದು ದೊಡ್ಡ ಕೆಲ್ಸ ಮುಗೀತು. ಹಾ ಹೌದಮ್ಮ, ದೊಡ್ಡ ಕೆಲ್ಸ ಮುಗೀತಂದ್ರೆ ಇನ್ನಿರೋದು ಚಿಕ್ಕ ಕೆಲ್ಸ, ನೀನೇ ಮಾಡ್ಕೋ. ಅರೆ ಹಾಗಲ್ಲ ಬುಜ್ಜಿ, ದೊಡ್ಡ ಕೆಲ್ಸ ಒಂದು ಮುಗೀತು ಅಂತಾನೆ ಹೇಳ್ದೆ. ಸರಿ ಅಮ್ಮ, ಇನ್ನು ಚಿಕ್ಕ ಕೆಲ್ಸ ಏನಿದೆಯೋ ಅದನ್ನು ಹೇಳು. ನಾನು ನಿನಗೆ ಚೀಟಿಯಲ್ಲಿ ಬರ್ದ್ಕೊಡ್ತೀನಿ, ಸಾಮಗ್ರಿ ತಗೊಂಡ್ ಬರ್ತೀಯಾ? ಏನೋ ಸಾಮಗ್ರಿ ತಗೊಂಡ್ ಬರ್ಬೇಕಾ? ಹೌದು, ನಾಳೆ ವಡೆ ಹುಳಿಯನ್ನ ಎಲ್ಲಾನು ಮಾಡ್ಬೇಕು ತಾನೇ. ಓ ಹೌದಾ, ಹಾಗಾದ್ರೆ ಸರಿ, ನಾನು ಹೋಗಿ ತಗೊಂಡ್ ಬರ್ತೀನಿ, ನಾಳೆ ಚೆನ್ನಾಗಿ ತಿನ್ಬೋದು ಅಲ್ವಾ? ಹಾಗೆ tuni gubbacci ಒಂದು ಚೀಟಿ ಬರೆದು ಬುಜ್ಜಿ ಹತ್ರ ಕೊಟ್ಲು. ಬುಜ್ಜಿ ಅಲ್ಲಿಂದ ಅಂಗಡಿಗೆ ಹೊರಟ್ಲು. ಉಳಿದ ಎಲ್ಲ ಕೆಲಸಗಳನ್ನ ಟುನಿ ಮಾಡ್ಕೊಳ್ತಾ ಇದ್ಲು. ಆವಾಗ್ಲೇ ಚೋಟುಗಿಳಿ ಟುನಿ ಮನೆಗೆ ಬಂದ್ಲು. ಏನ್ ಚೋಟು, ಎಲ್ಲಿಗ್ ಬಂದಿದೀಯಾ? ಕೆಲ್ಸ ಎಲ್ಲಾನು ಮುಗೀತಾ?
ಹಾ, ಏನೋ ಮುಗೀತು. ಸರಿ, ಇನ್ನು ಹೂಗಳು ತಗೊಳ್ಬೇಕು, ಮಾವಿನ ಎಲೆ ತಗೊಂಡ್ ಬರೋಕ್ ಹೋಗ್ಬೇಕಲ್ವಾ? ಹೌದೌದು, ನಾನು ಕೂಡ ಅದಕ್ಕೆ ನಿನ್ನನ್ನ ಕರಿಬೇಕು ಅಂತಾನೆ ಅಂದ್ಕೊಂಡಿದ್ದೆ. ಹೌದಾ, ಸರಿ ಹಾಗಾದ್ರೆ ಬಾ ಹೋಗೋಣ, ಇನ್ನು ಮನೇಲಿ ಬೇರೆ ತುಂಬಾ ಕೆಲಸ ಇದೆ. ಆ ಸರಿ ಸರಿ, ನೀನು ಹೋಗಿ ಚೋಟು ಮಹಿ ಇಬ್ರನ್ನು ಕೂಡ ಕರ್ಕೊಂಡ್ ಬಾ. ಆ ಸರಿ, ನಾನು ಹೋಗಿ ಕರಿತೀನಿ. ಹಾಗೆ ಚೋಟುಗಿಳಿ ಹೋಗಿ ಚಿಚುಕಾಗೆ ಹಾಗೂ ಮಹಿ ಹದ್ದು ಇಬ್ರನ್ನ ಕರೆದ್ಲು. ಆಮೇಲೆ tuni gubbacci ನೂ ಅಲ್ಲಿಗೆ ಬಂದ್ಲು. ಅವರು ಎಲ್ರೂ ಸೇರಿ ಹೂಗಳು ತಗೊಂಡ್ ಬರೋದಕ್ಕೋಸ್ಕರ ಕುಹುಬಾತುವಿನ ಅಂಗಡಿಗೆ ಹೋಗ್ತಿದ್ರು. ಅಮ್ಮಯ್ಯ, ಎಷ್ಟು ಕೆಲಸ ಮಾಡಿದ್ರು ಕೆಲಸ ಮುಗಿತಾನೇ ಇಲ್ಲ. ಒಂದೇ ದಿನದಲ್ಲಿ ಅಷ್ಟು ಕೆಲಸನ ಮಾಡಕ್ಕೆ ಯಾರಿಂದ ಆಗುತ್ತೆ ಮಹಿ ಹೇಳೋ? ಹೌದೌದು, ನನಗಂತೂ ತುಂಬಾನೇ ಕಷ್ಟ ಆಗ್ತಾ ಇದೆ. ಹೇಗೋ ಬುಜ್ಜಿ ಸಹಾಯ ಮಾಡಿದ್ರಿಂದ ನಾನು ಎಲ್ಲ ಕೆಲಸನೂ ಮಾಡಿದೆ. ನಾನು ಕೂಡ ಚಿನ್ನು ಹತ್ರ ಕೆಲಸ ಕೊಡಬೇಕು, ಆವಾಗ ನನಗೆ ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ. ಒಂದಿನ ರಜೆ ಕೊಟ್ಟರೆ ನಾವು ಮಾತ್ರ ಏನು ಮಾಡೋಕ್ಕಾಗುತ್ತೆ? ಎಲ್ಲ ಕೆಲಸನೂ ಒಂದಿನದಲ್ಲಿ ಮಾಡೋಕ್ಕಾಗುತ್ತಾ? ಸರಿ ಸರಿ ಬನ್ನಿ, ಹೂ ತಗೊಂಡು ಬರೋಣ, ಟೈಮ್ ಆಗ್ತಿದೆ ಅಲ್ವಾ? ಹಾಗಂತ ಹೇಳಿ ಎಲ್ಲರೂ ಕೂಡ ಕುಹುಬಾತುವಿನ ಅಂಗಡಿಗೆ ಹೋದ್ರು. ಕುಹುಬಾತುವಿನ ಅಂಗಡಿಯಲ್ಲಿ ಸುಮಾರು ಥರದ ಹೂಗಳಿತ್ತು. ಅದ್ ಮಾತ್ರ ಅಲ್ಲ, ಪೂಜೆಗೆ ಅಲಂಕಾರ ಮಾಡಕ್ಕೆ ಸುಮಾರು ವಸ್ತುಗಳನ್ನ ಅವಳು ಇಟ್ಕೊಂಡಿದ್ಲು. ಪರವಾಗಿಲ್ಲ, ಎಷ್ಟು ಹೂಗಳಿದೆ. ಆ ಹೌದು, ಚೆನ್ನಾಗಿರುತ್ತೆ, ತಗೊಳ್ಳಿ. ಅರೇ ಟುನಿ, ಇಲ್ಲಿ ನೋಡು, ಅಲಂಕಾರ ಮಾಡಕ್ಕೆ ಏನೆಲ್ಲ ಇಟ್ಕೊಂಡಿದ್ದಾರೆ ಅಂತ. ಹೌದು ಚಿಚು, ಎಲ್ಲಾನು ತಗೊಳ್ಬೇಕು, ನಾಳೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ಬೇಕು. ಹಾ ಟುನಿ, ನೀನ್ ಹೇಳಿದೆಲ್ಲ ನಿಜಾನೇ, ಎಲ್ಲಾನು ತಗೊಂಡು ಹೋಗ್ಬೇಕು. ಹಾಗೆ ಎಲ್ರೂ ಸೇರಿ ಕುಹುಬಾತುವಿನ ಹತ್ರ ಅಲಂಕಾರ ಮಾಡಕ್ಕೆ ಬೇಕಾಗಿರೋ ಹೂಗಳನ್ನ ತಗೊಂಡ್ರು. ಅವಳ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆಯೋದ್ರಿಂದ ಕುಹುಬಾತು ಕೂಡ ತುಂಬಾನೇ ಸಂತೋಷವಾಗಿದ್ಲು. ಎಷ್ಟೆಲ್ಲ ತಗೊಂಡಿದ್ದೀವಿ. ಇಲ್ಲಿ ನೋಡಮ್ಮ, ಸ್ವಲ್ಪ ಬೆಲೆ ಕಡಿಮೆ ಮಾಡ್ಬೋದಲ್ವಾ? ಏನೋ ಬೆಲೆ ಕಡಿಮೆ ಮಾಡ್ಬೇಕಾ? ಯಾಕೆ? ಮತ್ತೆ ನಾವೆಲ್ಲರೂ ಸೇರಿ ಇಷ್ಟು ತಗೊಂಡಿದ್ದೀವಿ ತಾನೇ? ಹೌದು, ಬೆಲೆ ಕಡಿಮೆ ಮಾಡಮ್ಮ. ಹಾ ಸರಿ, ಎಲ್ರೂ ತಗೊಂಡಿದ್ದೀರಾ ಅಲ್ವಾ, ಕಡಿಮೆ ಮಾಡ್ತೀನಿ. ಹಾಗೆ ಕುಹುಬಾತು ಬೆಲೆ ಕಡಿಮೆ ಮಾಡಿ ಕೊಟ್ಲು. ಹೂಗಳನ್ನ ತಗೊಂಡು ಅವರೆಲ್ಲರೂ ಅಲ್ಲಿಂದ ಒಂದು ಮಾವಿನ ತೋಟಕ್ಕೆ ಹೋದ್ರು. ಈಗಲೇ ತುಂಬಾ ಸಂಜೆ ಆಯ್ತು, ಇನ್ನು ಮನೇಲಿ ಸುಮಾರು ಕೆಲಸನೂ ಇದೆ. ಹೌದೌದು, ಇನ್ನು ಮನೇಲಿ ತುಂಬಾ ಕೆಲಸ ಇದೆ. ಸರಿ ಸರಿ ಬನ್ನಿ, ಹೂಗಳನ್ನ ತಗೊಂಡಾಯ್ತು, ಮಾವಿನೆಲೆ ತಗೊಂಡು ಹೋಗ್ಬೇಕು, ಕೆಲಸ ಇದೆ. ಎಷ್ಟು ಮಾಡೋದೋ ಏನೋ, ಮುಗಿತಾನೇ ಇಲ್ಲ. ಹಾಗಂತ ಅಂದ್ಕೊಂಡು ಮಾವಿನ ಎಲೆಗಳನ್ನ ತಗೊಂಡು ಪಕ್ಷಿಗಳು ಎಲ್ರೂ ಕೂಡ ಅವ್ರವ್ರ ಮನೆಗೆ ಹೋದ್ರು. ಎಲ್ರೂ ಮನೆ ಹತ್ತಿರ ಬಂದ್ಮೇಲೆ, ಸರಿ ನಾಳೆ ಎಲ್ರೂ ತಾಂಬೂಲ ತಗೊಳಕ್ಕೆ ಮನೆಗೆ ಬಂದ್ಬಿಡಿ. ಆ ಹೌದೌದು, ಎಲ್ರೂ ನನ್ನ ಮನೆಗೆ ಕೂಡ ಬಂದ್ಬಿಡಿ. ಅಮ್ಮಯ್ಯ, ನಾನ್ ಮರ್ತೋಗಿದ್ದೆ, ನೆನಪು ಮಾಡಿದ್ದಕ್ಕೆ ಧನ್ಯವಾದ ಟುನಿ, ಎಲ್ರೂ ಬಂದ್ಬಿಡಿ. ಅಂದ್ರೆ ಕೊನೆದಾಗಿ ಕರೆಯೋದು ನಾನೇನಾ? ಸರಿ, ಎಲ್ರೂ ಬಂದ್ಬಿಡಿ. ಸರಿ ಸರಿ, ನಾಳೆ ಯಾರ ಮನೇಲಿ ಬೇಗ ಪೂಜೆ ಆಗುತ್ತೋ ಅವರು ಹೇಳಿ ಕಳಿಸಿ, ಅವ್ರ ಮನೆಗೆ ಮೊದಲು ಬರ್ತೀವಿ. ಆ ಮಕ್ಳಿದಾರಲ್ವಾ, ಅವ್ರನ್ನ ಕಳಿಸ್ತೀವಿ. ಹಾಗಂತ ಮಾತಾಡ್ಕೊಂಡು ಪಕ್ಷಿಗಳೆಲ್ರೂ ಅಲ್ಲಿಂದ ಮನೆಗೆ ಹೋದ್ರು. tuni gubbacci ಮನೆಗೆ ಹೋದಾಗ ಬುಜ್ಜಿ ಎಲ್ಲ ಸಾಮಗ್ರಿನೂ ತಗೊಂಡ್ ಬಂದಿದ್ಲು. ಅಮ್ಮ, ನೀನ್ ಹೇಳಿದ ಎಲ್ಲ ಸಾಮಗ್ರಿ ತಗೊಂಡ್ ಬಂದಿದ್ದೀನಿ.
ಹೌದಾ ಬುಜ್ಜಿ, ನಾಳೆಗೆ ತುಂಬಾನು ಕೆಲಸ ಇದೆ. ಸರಿಯಮ್ಮ, ಹೂ ಮಾವಿನ ಎಲೆ ಎಲ್ಲನೂ ಹೋಗಿ ತಗೊಂಡ್ ಬಂದ್ಯಾ ಅಮ್ಮ? ಹಾ, ಎಲ್ಲನೂ ತಗೊಂಡ್ ಬಂದಿದ್ದೀನಿ ಬುಜ್ಜಿ. ನಾನು ನಾಳೆ ಅಡುಗೆ ಕೆಲಸ ಎಲ್ಲಾನು ಮಾಡ್ಕೊಳ್ತೀನಿ, ನೀನು ಅಲಂಕಾರ ಕೆಲಸ ನೋಡ್ಕೋ. ಹಾಗೆ ಎಲ್ರೂ ಅವ್ರವ್ರ ಮನೆಯಲ್ಲಿ ಕೆಲಸನ ಮುಗಿಸ್ಕೊಂಡ್ರು. ಹಾಗೆ ಆ ದಿನಾನೂ ಕಳೀತು. ಮರುದಿನ ಬೆಳಗಾಯಿತು. ಎಲ್ಲ ಪಕ್ಷಿಗಳು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ತಯಾರಾಗ್ತಾ ಇದ್ರು. ಹೀಗಿರುವಾಗ ಬುಜ್ಜಿನೂ ಎದ್ಲು. ಅವಳ ತಾಯಿಯ ಹತ್ತಿರ ಹೋದ್ಲು. ಅಮ್ಮ, ನಾನು ಹೋಗಿ ಡೆಕೋರೇಷನ್ ಕೆಲಸ ಮಾಡ್ಲಾ? ಆ ಬುಜ್ಜಿ, ಬೇಗ ಹೋಗು, ಬೇಗ ಕೆಲಸ ಮಾಡು. ನಾನು ಈ ಕಡೆ ಅಡುಗೆ ಕೆಲಸ ಎಲ್ಲಾನು ಮಾಡ್ತೀನಿ. ಇವತ್ತು ನಾನು ಅಲಂಕಾರ ಮಾಡೋದನ್ನ ನೋಡಿ ನೀನು ಎಷ್ಟು ಸಂತೋಷ ಪಡ್ತೀಯಾ ಅಂತ ನೋಡಮ್ಮ. ಸರಿ ಸರಿ, ಬೇಗ ಕೆಲಸ ಮುಗಿಸು, ನಮ್ಮ ಹತ್ರ ಸುಮಾರು ಸಮಯ ಇಲ್ಲ, ಸರಿನಾ? ಹಾಗೆ ಬುಜ್ಜಿ ಗುಬ್ಬಚ್ಚಿ ಹೋಗಿ ಅಲಂಕಾರ ಕೆಲಸಗಳನ್ನ ಶುರು ಮಾಡಿದ್ಲು. ಈ ಕಡೆ tuni gubbacci ಅಡುಗೆ ಕೆಲಸ ಶುರು ಮಾಡಿದ್ಲು. ಹಾಗೆ ಸ್ವಲ್ಪ ಸಮಯನೂ ಕಳೀತು. ಟುನಿ ಅಡುಗೆ ಕೆಲಸ ಎಲ್ಲಾನು ಮುಗಿಸಿದ್ಲು. ಬುಜ್ಜಿ, ನನ್ನ ಕೆಲಸ ಮುಗೀತು, ನಿನ್ ಕೆಲಸ ಮುಗೀತಾ? ಹಾ, ಕೆಲಸ ಮುಗೀತು, ಬಂದ್ ನೋಡಮ್ಮ. ಸರಿ ಇರು, ಮಾಡಿದ ಆಹಾರ ಎಲ್ಲಾನು ತಗೊಂಡ್ ಬರ್ತೀನಿ. ಸರಿಯಮ್ಮ, ಬಂದ್ ನೋಡು, ನಾನು ಎಷ್ಟು ಕಷ್ಟಪಟ್ಟು ಮಾಡಿದ್ದೀನಿ ಗೊತ್ತಾ? ನಿಜವಾಗ್ಲೂ ನಿನಗೆ ತುಂಬಾ ಇಷ್ಟ ಆಗುತ್ತೆ. ಹೌದಾ ಬುಜ್ಜಿ, ಇರು ಬರ್ತೀನಿ. ಹಾಗಂತ ಹೇಳಿ ಮಾಡಿದ ಪ್ರಸಾದನ ಟುನಿ ತಗೊಂಡು ಹೋದ್ಲು. ಆವಾಗ ಬುಜ್ಜಿ ಮಾಡಿರುವ ಅಲಂಕಾರನ ನೋಡಿ ಅವಳು ಆಶ್ಚರ್ಯಪಟ್ಲು. ಅದು ಅಷ್ಟು ಚೆನ್ನಾಗಿತ್ತು. ಅಮ್ಮಯ್ಯ, ತುಂಬಾ ಚೆನ್ನಾಗಿ ಮಾಡಿದೀಯ ಬುಜ್ಜಿ. ಹೌದಾ ಅಮ್ಮ, ನಾನು ಹೇಳ್ದೆ ಅಲ್ವಾ ಕಷ್ಟಪಟ್ಟು ಮಾಡಿದ್ದೀನಿ ಅಂತ. ಸರಿ ಸರಿ, ಇವಾಗಲೇ ನಾವು ಪೂಜೆ ಶುರು ಮಾಡೋಣ, ಸಮಯ ಆಗ್ತಿದೆ. ಹಾಗಂತ ಹೇಳಿ ಟುನಿ ಪೂಜೆ ಶುರು ಮಾಡಿದ್ಲು. ಬುಜ್ಜಿ ಪಕ್ಕದಲ್ಲೇ ಕೂತ್ಕೊಂಡು ಅವರಮ್ಮ ಮಾಡೋ ಪೂಜೆನ ನೋಡ್ತಾ ಇದ್ಲು. ಸ್ವಲ್ಪ ಸಮಯದಲ್ಲಿ ಟುನಿ ಪೂಜೆ ಮಾಡಿ ಮುಗಿಸಿದ್ಲು. ಆಮೇಲೆ ಅವರಿಬ್ರು ಕೂತ್ಕೊಂಡು ಪ್ರಸಾದನೂ ತಿಂದ್ರು. ಅಮ್ಮಯ್ಯ, ಹೇಗೋ ಕೆಲಸ ಎಲ್ಲ ಮುಗೀತು, ಇವಾಗ ನೆಮ್ಮದಿಯಾಗಿದೆ. ಅಂದ್ರೆ ಇವತ್ತು ಬೇರೆ ಯಾವುದೂ ಕೆಲಸ ಇಲ್ಲ ಅಲ್ವಾ ಅಮ್ಮ? ಹಾಗಲ್ಲ, ಎಲ್ಲನೂ ಹೋಗಿ ತಾಂಬೂಲ ತಗೊಳಕ್ಕೆ ಕರ್ಕೊಂಡ್ ಬರ್ಬೇಕಲ್ವಾ? ನೀನ್ ಹೋಗಿ ಚಿಚೋ, ಚೋಟೋ, ಮಹಿ ಎಲ್ಲನ ನಮ್ಮ ಮನೆಗೆ ಬರಕ್ಕೇಳು. ಆ ಸರಿಯಮ್ಮ, ಬೇಗ ಹೋಗಿ ಕರ್ಕೊಂಡ್ ಬರ್ತೀನಿ. ಹಾಗೆ ಬುಜ್ಜಿ ಹೋಗಿ ಎಲ್ಲರನ್ನ ಕರೆದ್ಲು. ಎಲ್ರೂ ಅವ್ರವ್ರ ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ಬೇಗನೆ tuni gubbacciಯ ಮನೆಗೆ ಬಂದ್ರು. ಅಲ್ಲಿ ಅಲಂಕಾರವನ್ನ ನೋಡಿ ಅವರೆಲ್ಲರೂ ತುಂಬಾನು ಆಶ್ಚರ್ಯಪಟ್ರು. ಟೋನಿ, ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದೀಯಾ. ಅದ್ ನಾನ್ ಮಾಡಿಲ್ಲ, ಬುಜ್ಜಿ ಮಾಡಿದ್ದು. ಹೌದಾ, ತುಂಬಾ ಚೆನ್ನಾಗಿ ಮಾಡಿದೀಯ ಬುಜ್ಜಿ. ನನಗೂ ಹೆಣ್ಮಕ್ಳು ಇದ್ದಿದ್ರೆ ಚೆನ್ನಾಗಿ ಮಾಡ್ತಿದ್ರೇನೋ. ಅಂದ್ರೆ ಇವಾಗ ನಿನ್ನ ಗಂಡ್ಮಕ್ಳು ಹೆಣ್ಮಕ್ಳು ಆಗ್ಬೇಕಂತ ಹೇಳ್ತಾ ಇದೀಯಾ? ಅದನ್ ಕೇಳಿ ಎಲ್ರೂ ನಗಾಡಿದ್ರು. ಆಮೇಲೆ ಟುನಿ ಕೊಟ್ಟ ಪ್ರಸಾದನ ತಿಂದು ಅಲ್ಲಿ ತಾಂಬೂಲ ತಗೊಂಡು ಎಲ್ರೂ ಚಿಚುಕಾಗೆಯ ಮನೆಗೆ ಹೋದ್ರು. ಅಲ್ಲಿನೂ ಪ್ರಸಾದ ತಿಂದು ತಾಂಬೂಲ ತಗೊಂಡು ಚೋಟಿಗಿಳಿಯ ಮನೆಗೆ. ಆಮೇಲೆ ಎಲ್ರೂ ಸೇರಿ ಕೊನೆಗೆ ಮಹಿ ಹದ್ದಿನ ಮನೆಗೆ ಹೋದ್ರು. ಅಮ್ಮಯ್ಯ, ಇವತ್ತು ಪೂಜೆ ಚೆನ್ನಾಗಿ ನಡೀತಲ್ವಾ? ಹೌದು, ಏನಾಗುತ್ತೋ ಏನೋ ಅಂತ ಅನ್ಕೊಂಡಿದ್ದೆ. ಈ ದಿನ ಇಡೀ ನಾನಂತೂ ತುಂಬಾ ಸಂತೋಷವಾಗಿದ್ದೆ. ಹೌದೌದು, ನಾನು ಕೂಡ ತುಂಬಾನು ಸಂತೋಷವಾಗಿದ್ದೆ. ಇದೇ ರೀತಿ ಯಾವಾಗ್ಲೂ ಸಂತೋಷವಾಗಿರಕ್ಕೆ ನಮಗೆ ಚಾನ್ಸ್ ಸಿಕ್ಕಿದ್ರೆ ಸಾಕು ಹಾಗಂತ ಅಂದ್ಕೊಳ್ತಿದ್ರು. ಹಾಗೆ ಪಕ್ಷಿಗಳೆಲ್ಲರೂ ಕೂಡ ತುಂಬಾ ಚೆನ್ನಾಗಿ ವರಲಕ್ಷ್ಮಿ ವ್ರತ ಪೂಜೆನ ಮಾಡಿ ಮುಗಿಸಿದ್ರು.
ಟುನಿ ತುಂಬಾನೇ ಒಳ್ಳೆಯವಳಾಗಿದ್ಲು. ಅವಳು ಮೀನ್ ವ್ಯಾಪಾರ ಮಾಡ್ತಾ ಇದ್ಲು. ಟುನಿ ಒಂದು ಚಿಕ್ಕ ಮನೆಯಲ್ಲಿ ತನ್ನ ಮಗಳು ಬುಜ್ಜಿಯ ಜೊತೆ ಬಾಳ್ತಾ ಇದ್ಲು. ಟುನಿ ಬೆಳಗ್ಗೆನೆ ಮಾರ್ಕೆಟ್ಗೆ ಹೋಗಿ ಕಮ್ಮಿ ಬೆಲೆಗೆ ಮೀನನ್ನ ತಗೊಂಡ್ ಬಂದು ಊರಿನಲ್ಲಿ ಒಂದು ಜಾಗದಲ್ಲಿ ಕೂತ್ಕೊಂಡು ಊರಿನವರಿಗೆ ಅವಳು ಮಾರ್ತಾ ಇದ್ಲು. ಟುನಿ ಹತ್ರ ಎಲ್ರೂ ಮೀನ್ ತಗೊಳಕ್ಕೆ ಬರ್ತಾ ಇದ್ರು. ಟುನಿಯ ಬಗ್ಗೆ ಆ ಊರಲ್ಲಿದ್ದ ಎಲ್ರಿಗೂ ಗೊತ್ತು, ಅವಳ ಕಷ್ಟನೂ ಎಲ್ರಿಗೂ ಚೆನ್ನಾಗಿ ಗೊತ್ತು. ಹೀಗಿರುವಾಗ ಮಳೆಗಾಲನೂ ಶುರುವಾಯಿತು. ಹೊರಗಡೆ ಮಳೆ ಜಾಸ್ತಿ ಬರೋದನ್ನು ನೋಡಿದ ಟುನಿ ಹೇಗೆ ವ್ಯಾಪಾರಕ್ಕೆ ಹೋಗೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ಲು. ಆದ್ರೆ ಹೋಗ್ಲೇಬೇಕು ಅನ್ನುವ ಪರಿಸ್ಥಿತಿ. ಹೊರಗಡೆ ಮಳೆ ಬೇರೆ ಜೋರಾಗಿ ಬರ್ತಾ ಇತ್ತು. tuni gubbacci ಬೇರೆ ದಾರಿ ಇಲ್ಲದೆ ಮೀನ್ ವ್ಯಾಪಾರಕ್ಕೋಸ್ಕರ ಹೊರಡ್ತಾ ಇದ್ದಾಗ ಅದನ್ನ ನೋಡಿ ಅವಳ ಮಗಳಾದ ಬುಜ್ಜಿ ಬಂದು ಈ ರೀತಿ ಕೇಳಿದ್ಲು. ಅಮ್ಮ, ಏನಮ್ಮ ಈ ಮಳೆಯಲ್ಲಿ ವ್ಯಾಪಾರಕ್ಕೆ ಹೊರಟಿದ್ದೀಯಾ? ಆ ಹೌದ್ ಬುಜ್ಜಿ, ಹೋಗ್ಲೇಬೇಕಲ್ವಾ, ನನಗ್ ಬೇರೆ ದಾರಿ ಇಲ್ವೇ? ಅರೆ ಅಮ್ಮ, ಈ ಮಳೆಯಲ್ಲಿ ನೀನು ಹೋಗ್ಲೇಬೇಕಮ್ಮ? ಹೋಗ್ಬೇಕು ಬುಜ್ಜಿ, ಒಂದಿನ ಇಲ್ಲ ಅಂದ್ರೂ ಕೂಡ ಆಮೇಲೆ ಕಷ್ಟ ಆಗುತ್ತೆ. ಸರಿಯಮ್ಮ, ಹೋಗ್ಬಾ, ಆದ್ರೆ ಜೋಪಾನವಾಗಿರ್ಬೇಕು. ಸರಿ ಬುಜ್ಜಿ, ಆ ಕವರ್ ಕೊಡು. ಹಾಗೆ ಬುಜ್ಜಿ ಕೊಟ್ಟ ಕವರ್ನ ಟುನಿ ಅವಳ ತಲೆಯಲ್ಲಿ ಮೈಯಲ್ಲೆಲ್ಲ ಹಾಕೊಂಡ್ಲು. ಮಳೆಯಲ್ಲಿ ನನಿಬಾರ್ದು ಅನ್ನೋದಕ್ಕೋಸ್ಕರ ಆ ಕವರ್ನ ಹಾಕೊಂಡು ಅವಳು ಮಾರ್ಕೆಟ್ಗೆ ಹೋದ್ಲು. ಅಲ್ಲಿ ಕುಹುಬಾತುಕೋಳಿ ಮಾರ್ಕೆಟಲ್ಲಿ ಮೀನ್ ವ್ಯಾಪಾರ ಮಾಡ್ತಿತ್ತು. ಏನ್ ಟುನಿ, ಈ ಮಳೆಯಲ್ಲೂ ಮೀನ್ ತಗೊಳಕ್ಕೆ ಬಂದಿದೀಯ ನೀನು? ಹೌದ್ ಕುಹು, ಬೇರೆ ದಾರಿ ಇಲ್ವಲ್ಲ, ವ್ಯಾಪಾರ ಮಾಡ್ಲೇಬೇಕು ತಾನೇ, ಅದಕ್ಕೋಸ್ಕರನೇ ಬಂದೆ. ಅದೂ ನಿಜಾನೇ. ನಾವು ಕಡಿಮೆ ಬೆಲೆಗೆ ಮೀನ್ ಮಾರಿದ್ರೆ ಅದನ್ನ ತಗೊಂಡು ಹೋಗಿ ಅದ್ರ ಮೇಲೆ ಸ್ವಲ್ಪ ಲಾಭ ಇಟ್ಟು ನೀನು ಮಾರ್ತಾ ಇದೀಯಾ. ಜಾಸ್ತಿ ಬೆಲೆ ಇಟ್ರೆ ಯಾರೂ ತಗೊಳ್ಳಲ್ಲ ಅಲ್ವಾ? ಅದೂ ನಿಜಾನೇ. ಸರಿ, ಇವತ್ತು ನನ್ನ ಹತ್ರ ಸ್ವಲ್ಪ ಮೀನೇ ಇರೋದು. ಎಲ್ರೂ ಮಳೆ ಬರೋದ್ರಿಂದ ನದಿಗೆ ಹೋಗ್ತಾ ಇಲ್ಲ, ಮೀನು ಎಳಿಕೆ ಕಷ್ಟ ಆಗುತ್ತೆ ಅಲ್ವಾ? ಹೌದಾ? ಅಯ್ಯೋ, ಇವಾಗ ಏನ್ ಮಾಡೋದು? ಹಾಗೆ ಟುನಿ ಕುಹುಬಾತುವಿನ ಹತ್ತಿರ ಮೀನ್ ತಗೊಂಡು ಊರಿನ ಮಧ್ಯದಲ್ಲಿ ಹೋಗಿ ಕೂತ್ಕೊಂಡು ಅವಳು ಯಾವಾಗ್ಲೂ ವ್ಯಾಪಾರ ಮಾಡುವ ಜಾಗದಲ್ಲಿ ನಾಲ್ಕು ಕಡೆನೂ ನಾಲ್ಕು ಕಂಬಗಳನ್ನ ಇಟ್ಟು ಅದ್ರ ಮೇಲೆ ಒಂದು ಕವರ್ ಹಾಕಿದ್ಲು. ಆದ್ರಿಂದ ಅವಳು ಒದ್ದೆಯಾಗ್ಲೇ ಇಲ್ಲ. ಆವಾಗ್ಲೇ ಆ ಕಡೆ ಬರ್ತಾ ಇದ್ದ ಚೋಟುಗಿಳಿ ಟುನಿನ ನೋಡಿ ಅವಳ ಹತ್ತಿರ ಬಂತು. ಅರೆ ಏನ್ ಟುನಿ, ಈ ಮಳೆಯಲ್ಲಿ ಮೀನ್ ಮಾರ್ತಾ ಇದೀಯಾ? ಎಷ್ಟ್ ಮಳೆ ಆದ್ರೆ ಏನು, ಮಾರ್ಲೇಬೇಕು ತಾನೇ? ಆ ನಿಜಾನೇ, ನಾನ್ ಕೂಡ ಈ ಮಳೆಯಲ್ಲಿ ಬಿಸಿ ಬಿಸಿ ಮೀನ್ ಸಾರು ತಿಂದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ದೆ. ನೋಡಿದ್ರೆ ನೀನೇ ಮಾರ್ತಾ ಇದೀಯಾ, ಒಂದ್ ಮೀನ್ ಕೊಡು. ನಿಮಗ್ ಯಾವ್ದ್ ಬೇಕೋ ನೀವೇ ತಗೊಳ್ಳಿ. ಹಾಗೆ ಚೋಟುಗಿಳಿ ಟುನಿ ಹತ್ರ ಒಂದ್ ಮೀನನ್ನ ತಗೊಂಡ್ಲು. ಅದ್ರ ನೋಡಿ ಟುನಿ ಅಂತೂ ತುಂಬಾನು ಸಂತೋಷಪಟ್ಲು. ಹಾಗೆ ಮಳೆಯಲ್ಲೇ ಮೀನುಗಳನ್ನ ಮಾರ್ತಾ ಇದ್ಲು. ಅವಳತ್ರ ಆ ದಿನ ಇದ್ದಿದ್ದು ಸ್ವಲ್ಪ ಮೀನು ಅನ್ನೋದ್ರಿಂದ ಬೇಗನೆ ಮಾರೋದ್ಲು. ಆಮೇಲೆ ಅವಳು ಅಲ್ಲಿಂದ ಮನೆಗೆ ಹೋದ್ಲು. ಏನಮ್ಮ ಇವತ್ ಬೇಗ ಬಂದಿದೀಯಾ? ಏನಿಲ್ಲ ಬುಜ್ಜಿ, ಮೀನ್ ಸ್ವಲ್ಪನೇ ಇತ್ತು, ಅದಕ್ಕೆ ಬೇಗ ವ್ಯಾಪಾರ ಆಯ್ತು, ನಾನ್ ಬಂದೆ. ಹೌದಾ, ಒಳ್ಳೇದೇ ಆಯ್ತು. ಏನಮ್ಮ ಇನ್ನೂ ಬಂದೇ ಇಲ್ಲ ಅಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಬುಜ್ಜಿ, ನಮಗೂ ಅಡಿಗೆ ಮಾಡಕ್ಕೆ ಒಂದು ಮೀನ್ ತಗೊಂಡ್ ಬಂದಿದ್ದೀನಮ್ಮ.
ಹೌದಾ ಅಮ್ಮ, ಬೇಗ ಸಾರು ಮಾಡಿ ಕೊಡಮ್ಮ, ಮಳೆಯಲ್ಲಿ ಬಿಸಿ ಬಿಸಿ ಮೀನ್ ಸಾರು ತಿನ್ಬೇಕಂತ ಅನ್ಸ್ತಿದೆ. ಹಾಗೆ tuni gubbacci ಮೀನ್ ಸಾರು ಮಾಡಿದ್ಲು. ಆಮೇಲೆ ಬುಜ್ಜಿ ಹಾಗೂ ಟುನಿ ಇಬ್ರು ಊಟ ಮಾಡಿದ್ರು. ಹಾಗೆ ಆ ದಿನಾನೂ ಕಳೀತು. ಮರುದಿನಾನು ಮಳೆ ಬರ್ತಾನೆ ಇತ್ತು. ಏನಪ್ಪ ಇದು, ಇವತ್ತು ಕೂಡ ಇದೇ ರೀತಿ ಮಳೆ ಬರ್ತಾ ಇದೆ. ಮೀನ್ ಹಿಡಿಯೋರು ಯಾರು ಮೀನ್ ಹಿಡಿಯೋಕ್ಕೆ ಹೋಗಲ್ಲ ಅಂತ ಹೇಳಿದ್ರು. ಇವತ್ತು ಮೀನ್ ಹಿಡ್ಕೊಂಡು ಬಂದಿರ್ತಾರೋ ಏನೋ, ಯಾವುದಕ್ಕೂ ಒಂದ್ಸಲ ಹೋಗಿ ನೋಡ್ತೀನಿ, ಇದ್ರೆ ತಗೊಂಡು ಬಂದು ಮಾರ್ಬೇಕು ಅಷ್ಟೇ. ಹಾಗಂತ ಅಂದ್ಕೊಂಡು ಟುನಿ ಪುನಃ ಮೀನ್ ತಗೊಂಡು ಬರೋದಕ್ಕೋಸ್ಕರ ಮಾರ್ಕೆಟ್ಗೆ ಹೋದ್ಲು. ಅಲ್ಲಿ ಕುಹುಬಾತು ನಿಂತ್ಕೊಂಡಿತ್ತು. ಕುಹು ಅವ್ರೆ, ಮೀನ್ ಇಟ್ಕೊಂಡಿದ್ದೀರಾ? ಇಲ್ಲ ಟುನಿ, ಯಾರು ಮೀನ್ ಹಿಡಿಯಕ್ಕೆ ಹೋಗ್ಲೇ ಇಲ್ಲ. ಹೌದಾ? ಅಯ್ಯಯ್ಯೋ, ಮಳೆ ಬರ್ತಿದೆ ಅಲ್ವಾ, ಅದಕ್ಕೆ ಯಾರು ಹೋಗಿಲ್ಲ. ಹೌದೌದು, ಮಳೇಲಿ ಮೀನು ಹಿಡಿಯೋಕೋದ್ರೆ ಅಪಾಯನೇ ಅಲ್ವಾ? ಅದಕ್ಕೆ ಯಾರೂ ಮೀನ್ ಹಿಡಿಯಕ್ಕೆ ಹೋಗಿಲ್ಲ ಟುನಿ. ಹಾಗೆ ಕುಹು ಹೇಳಿದನ್ನ ಕೇಳಿ ಟುನಿ ಏನು ಮಾಡೋಕ್ಕಾಗದೆ ಮನೆಗೆ ಬಂದ್ಲು. ಹಾಗೆ ಮನೆಗೆ ಬರೋ ದಾರಿಯಲ್ಲಿ ಚಿಚುಕಾಗೆನ ನೋಡಿದ್ಲು. ಏನ್ ಟುನಿ, ಇವತ್ತು ಮೀನ್ ವ್ಯಾಪಾರ ಮಾಡ್ತಾ ಇಲ್ವಾ? ಇಲ್ಲ ಚಿಚ್ಚು ಅವರೇ, ಮೀನಿಲ್ಲ. ಅಯ್ಯೋ, ನಾನು ನಿನ್ನ ಹತ್ರ ಮೀನ್ ತಗೊಳ್ಳೋದಕ್ಕೋಸ್ಕರನೇ ಬರ್ತಾ ಇದ್ದೆ. ಹೌದಾ, ಇವತ್ತು ಯಾರೂ ಮೀನ್ ಹಿಡಿಯೋಕ್ಕೆ ಹೋಗ್ಲೇ ಇಲ್ಲ. ಅಯ್ಯೋ ಹೌದಾ, ಸರಿ ಟುನಿ, ನಿನ್ನ ಹತ್ರ ಯಾವಾಗ ಮೀನಿರುತ್ತೋ ಆವಾಗ ಹೇಳು. ಆ ಸರಿ, ಖಂಡಿತ ಹೇಳ್ತೀನಿ. ಹಾಗಂತ ಹೇಳಿ ಚಿಚುಕಾಗೆ ಅಲ್ಲಿಂದ ಹೋದ್ಲು. ಟುನಿ ಕೂಡ ಅಲ್ಲಿಂದ ಮನೆಗೆ ಹೋದ್ಲು. ವ್ಯಾಪಾರ ಮಾಡಕ್ಕೆ ಮೀನ್ ಸಿಗ್ಲಿಲ್ಲ ಅನ್ನೋದ್ರಿಂದ ಅವಳು ತುಂಬಾನು ಬೇಜಾರು ಮಾಡ್ಕೊಳ್ತಿದ್ಲು. ಏನ್ ಮಾಡೋದು, ಮಾರೋಣ ಅಂದ್ರೆ ಮೀನಿಲ್ಲ. ಸರಿ, ಸ್ವಲ್ಪ ದಿನ ಹಾಗೇನೆ ಇರೋಣ ಅಂದ್ರೆ ಮನೆ ಖರ್ಚಿಗೆ ಹಣ ಇಲ್ಲ, ಏನಾದ್ರೂ ಮಾಡ್ಲೇಬೇಕು ಹಾಗಂತ ಅಂದ್ಕೊಳ್ತಾ ಇದ್ಲು. ಹಾಗೆ ಬುಜ್ಜಿ ಹಾಗೂ ಟುನಿ ಇಬ್ರು ಸ್ವಲ್ಪೊತ್ತು ಮಾತಾಡ್ತಾ ಇದ್ರು. ಹಾಗೆ ಅವರಿಬ್ರು ಮಾತಾಡ್ತಾ ಇದ್ದಾಗ ಟುನಿ ಗುಬ್ಬಚ್ಚಿಗೆ ಒಂದು ಆಲೋಚನೆನೋ ಬಂತು. ಬುಜ್ಜಿ, ನೀನ್ ಇಲ್ಲೇ ಇರು, ನಾನು ಇವಾಗ ಹೊರಗಡೆ ಹೋಗಿ ಬೇಗ ಬರ್ತೀನಿ. ಅಮ್ಮ, ಇದ್ದಕ್ಕಿದ್ದಂತೆ ಹೇಳ್ದೆ ಕೊಳ್ದೆ ಎಲ್ಲಿಗೆ ಹೋಗ್ತಾ ಇದೀಯಾ? ಇದು ಮಳೆಗಾಲ ಅಲ್ವಾ, ಆದ್ರಿಂದ ಯಾರು ಮೀನ್ ಹಿಡಿಯಕ್ಕೆ ನದಿಗೆ ಹೋಗ್ತಾ ಇಲ್ಲ. ಹಾಗಾದ್ರೆ ನಾನು ಹೋಗ್ತೀನಿ. ಅರೆ ಯಾಕಮ್ಮ ಇಷ್ಟು ಮಳೆಯಲ್ಲಿ ಮೀನ್ ಹಿಡಿಯಕ್ಕೆ? ಹಾಗಲ್ಲ ಬುಜ್ಜಿ, ವ್ಯಾಪಾರ ಮಾಡಿಲ್ಲ ಅಂದ್ರೆ ಖರ್ಚಿಗೆ ಏನ್ ಮಾಡೋದು ಹೇಳು? ಇದ್ರು ಅಮ್ಮ, ಆ ಅಪಾಯ ಅಲ್ವಾ ಅಮ್ಮ ಅದು? ಏನಿಲ್ಲ ಬುಜ್ಜಿ, ನನಗೇನೂ ಆಗಲ್ಲ, ನೀನು ಮನೇಲಿ ಜೋಪಾನವಾಗಿರು, ನಾನು ಹೋಗಿ ಮೀನು ಹಿಡ್ಕೊಂಡು ಬರ್ತೀನಿ. ಹಾಗಂತ ಹೇಳಿ tuni gubbacci ಅವಳ ಹತ್ರ ಇರುವ ಗಾಳ ತಗೊಂಡು ನದಿ ತೀರಕ್ಕೆ ಹೋದ್ಲು. ಮಳೆ ಜಾಸ್ತಿ ಬರೋದ್ರಿಂದ ನದಿಯಲ್ಲಿ ನೀರ್ ತುಂಬಾನೇ ಇತ್ತು. ಟುನಿ ಅವಳ ಹತ್ರ ಇದ್ದ ಗಾಳನ ನದಿಯಲ್ಲಿ ಹಾಕಿ ಮೀನ್ ಹಿಡಿಯೋ ಪ್ರಯತ್ನ ಮಾಡ್ತಿದ್ಲು. ಸ್ವಲ್ಪ ಮೀನಾದ್ರೂ ಸಿಕ್ಕಿದ್ರೆ ಸಾಕು, ಇದೇ ರೀತಿ ದಿನ ಬಂದು ನಾನು ಈ ನದಿಯಲ್ಲಿ ಎಷ್ಟು ಮೀನು ಸಿಗುತ್ತೋ ಅಷ್ಟು ಹಿಡ್ಕೊಂಡು ಹೋಗ್ತೀನಿ. ನದಿಯಲ್ಲಿ ಹಿಡಿಯೋ ಮೀನು ನಾನೇ ಹಿಡಿಯೋದ್ರಿಂದ ಇದರಲ್ಲಿ ಏನೇ ಲಾಭ ಬಂದರೂ ಅದು ನನಗೆ ಸ್ವಂತ, ಅದನ್ನ ಇಟ್ಕೊಂಡು ಹೇಗೋ ಬಾಳ್ಬೋದು ಹಾಗಂತ ಅಂದ್ಕೊಂಡು tuni gubbacci ಸ್ವಲ್ಪ ಸಮಯ ಗಾಳ ಹಾಕ್ತಾನೆ ಇದ್ಲು. ಅದರಲ್ಲಿ ಅವಳಿಗೆ ಸುಮಾರು ಮೀನುಗಳು ಸಿಕ್ತು. ಆ ಮೀನುಗಳನ್ನು ನೋಡಿ ಅವಳು ತುಂಬಾನು ಸಂತೋಷಪಟ್ಲು.
ಅಮ್ಮಯ್ಯ, ಎಷ್ಟು ಮೀನ್ ಸಿಕ್ಕಿದೆ. ಈ ಮೀನುಗಳನ್ನ ನಾನು ಮನೆ ಹಿಂದ್ಗಡೆ ಇರುವ ನೀರಿನ ತೊಟ್ಟಿಯಲ್ಲಿ ಹಾಕಿಡ್ತೀನಿ. ಯಾವಾಗ ಬೇಕೋ ಆವಾಗ ತಗೊಂಡು ಹೋಗಿ ಮಾರ್ಬೋದು ಹಾಗಂತ ಅಂದ್ಕೊಂಡು ಟುನಿ ಆ ಮೀನುಗಳನ್ನೆಲ್ಲ ಮನೆಗೆ ತಗೊಂಡು ಹೋದ್ಲು. ಮನೆ ಹಿಂದ್ಗಡೆ ಇದ್ದ ತೊಟ್ಟಿಯಲ್ಲಿ ಹಾಕಿಟ್ಲು. ಪುನಃ ನದಿಯಲ್ಲಿ ಮೀನ್ ಹಿಡಿಯೋದಕ್ಕೋಸ್ಕರ ಬಂದು ಹಿಡಿತಾ ಇದ್ಲು. ಅಮ್ಮ, ಇದೇನಮ್ಮ ಇಷ್ಟ್ ಮೀನಿದೆ? ಬುಜ್ಜಿ, ನದಿಯಲ್ಲಿ ಸುಮಾರು ಮೀನಿದೆ, ಅದಕ್ಕೆ ಎಲ್ಲ ಮೀನನ್ನ ಹಿಡ್ಕೊಂಡು ಬಂದು ತೊಟ್ಟಿಲ್ ಹಾಕ್ತಾ ಇದ್ದೀನಿ. ವ್ಯಾಪಾರ ಮಾಡ್ಕೊಳ್ಬೋದಲ್ವಾ? ಹೌದಮ್ಮ, ಒಳ್ಳೆ ವಿಷಯನೇ. ಆದ್ರೆ ಸುಮಾರೊತ್ತು ಮೀನ್ ಹಿಡ್ಕೊಂಡೇ ಇರ್ಬೇಡ ನೀನು. ಆ ಸರಿ ಬುಜ್ಜಿ, ಇವಾಗ ಈ ಮೀನೆಲ್ಲ ತಗೊಂಡು ಮಾರಕ್ ಹೋಗ್ತೀನಿ ಹಾಗಂತ ಅಂದ್ಕೊಂಡು tuni gubbacci ಅವಳು ಕಷ್ಟಪಟ್ಟು ನದಿಯಲ್ಲಿ ಹಿಡಿದ ಮೀನುಗಳನ್ನೆಲ್ಲ ತಗೊಂಡು ಅವಳು ಯಾವಾಗ್ಲೂ ಮೀನ್ ವ್ಯಾಪಾರ ಮಾಡುವ ಜಾಗದಲ್ಲಿ ಹೋಗಿ ಕೂತ್ಕೊಂಡು ವ್ಯಾಪಾರನ ಶುರು ಮಾಡಿದ್ಲು. ಆವಾಗ್ಲೇ ಆ ಕಡೆ ಮಹಿ ಹದ್ದೋನು ಬಂತು. ಏನ್ ಟುನಿ, ಇವತ್ತು ಮೀನ್ ವ್ಯಾಪಾರ ಮಾಡ್ತಾ ಇದೀಯಾ? ಆ, ನಿನ್ನೆ ವ್ಯಾಪಾರ ಮಾಡಿಲ್ಲ ಅಲ್ವಾ? ಆ, ನಿನ್ನೆ ಬಂದು ನೋಡಿದಾಗ ನೀನಿಲ್ಲ, ಇವತ್ತು ಕೂಡ ನೀನು ಬರಲ್ಲ ಅಂತ ಅಂದ್ಕೊಂಡಿದ್ದೆ. ಇಲ್ಲ ಇಲ್ಲ, ಬಂದಿದ್ದೀನಿ. ನಿಮ್ಗೆ ಯಾವ ಮೀನು ಬೇಕೋ ತಗೊಳ್ಳಿ. ಆ, ನೀನೇ ನೋಡಿ ಒಂದು ಎರಡು ಮೀನು ಕೊಡು ಟುನಿ, ನಾನಿವತ್ತು ಸಾರು ಮಾಡ್ಕೊಳ್ಬೇಕು. ಆ ಸರಿ ತಗೊಳ್ಳಿ. ಒಳ್ಳೇದೇ ಆಯಿತು, ನೀನು ಇವತ್ತು ಮೀನು ವ್ಯಾಪಾರ ಮಾಡಿದ್ದು, ಇಲ್ಲಾಂದ್ರೆ ಮೀನ್ ಸಾರಿಗೆ ಏನ್ ಮಾಡ್ತಿದ್ನೋ. ಹಾಗೆ ಮಹಿ ಹದ್ದು ಎರಡು ಮೀನನ್ನ ತಗೊಂಡು ಹೋಯ್ತು. ಹಾಗೆ ಸ್ವಲ್ಪ ಸಮಯನೂ ಆಯ್ತು, ಬೇರೆ ಯಾರು ಮೀನ್ ತಗೊಳಕ್ಕೆ ಬರ್ಲೇ ಇಲ್ಲ. ಏನಿದು, ಬೇರೆ ಯಾರು ಮೀನ್ ತಗೊಳಕ್ಕೆ ಬರ್ತಾನೆ ಇಲ್ಲ? ಮಹಿಯವರು ಹೇಳಿದ ನಿಜಾನೇ, ಈ ಮಳೆಯಲ್ಲಿ ಹೊರಗಡೆ ಬರೋಕ್ಕೆ ಕಷ್ಟಪಡ್ತಿದ್ದಾರೆ ಎಲ್ರು. ಇವಾಗ ಏನ್ ಮಾಡೋದು? ನಾನು ಎಲ್ರು ಮನೆ ಮನೆಗೆ ತಗೊಂಡು ಹೋಗಿ ಮಾರಿದ್ರೆ ಆವಾಗ ತಗೊಳ್ತಾರೆ ತಾನೇ? ಹಾಗಂತ ಅಂದ್ಕೊಂಡು tuni gubbacci ಅವಳ ಹತ್ರ ಇದ್ದ ಬುಟ್ಟಿಯಲ್ಲಿ ಆ ಮೀನುಗಳನ್ನ ಹಾಕೊಂಡು ಎಲ್ಲರ ಮನೆ ಮನೆಗೆ ಹೋಗಿ ಬಾಗಿಲು ತಟ್ಟಿ ವ್ಯಾಪಾರ ಮಾಡಿದ್ಲು. ಮೀನು ಬೇಕು ಅನ್ನೋರು ಎಲ್ರು ಮೀನನ್ನ ತಗೊಳ್ತಾ ಇದ್ರು. ಹಾಗೆ ಕೊನೆಗೆ tuni gubbacci ಚಿಚುಕಾಗೆಯ ಮನೆಗೆ ಹೋದ್ಲು. ಚಿಚುಕಾಗೆ ಟುನಿನ ನೋಡಿ ತುಂಬಾನು ಸಂತೋಷಪಟ್ಲು. ಟುನಿ, ನನಗೋಸ್ಕರ ಮೀನ್ ತಗೊಂಡ್ ಬಂದಿದೀಯಾ ನೀನು? ಹೌದು, ಅವತ್ ಬೇಕು ಅಂತ ಕೇಳಿದ್ರಲ್ವಾ, ಅದಕ್ಕೆ. ಒಳ್ಳೇದೇ ಆಯ್ತು. ಎಲ್ಲಪ್ಪ ಮೀನ್ ಸಾರು ಮಾಡೋಕ್ಕಾಗುತ್ತಾ ಅಂತ ಯೋಚನೆ ಮಾಡ್ತಿದ್ದೆ. ತಗೊಳ್ಳಿ, ಇವಾಗಲೇ ನದಿಯಿಂದ ಹಿಡ್ಕೊಂಡು ಬಂದ ಮೀನು. ಹಾ ಕೊಡು ಕೊಡು, ಸಾರು ಮಾಡೋಕ್ಕೆ ಚೆನ್ನಾಗಿರುತ್ತೆ. ನಿಜವಾಗ್ಲೂ ಚೆನ್ನಾಗಿರುತ್ತೆ. ಸರಿ ಸರಿ, ಎಲ್ಲ ಮೀನನ್ನು ಕೊಡು ಟುನಿ. ಹಾಗೆ ಚಿಚುಕಾಗೆ ಮೀನುಗಳನ್ನ ತಗೊಂಡು ಟುನಿ ಹತ್ರ ಇದ್ದ ಮೀನುಗಳು ಎಲ್ಲಾನು ವ್ಯಾಪಾರ ಆಯ್ತು. ಆದ್ರಿಂದ ಸಂತೋಷವಾಗಿ ಅವಳು ಮನೆಗೆ ಹೋದ್ಲು. ಅಮ್ಮ ಬಂದ್ಯಾ ಅಮ್ಮ? ಅಮ್ಮಯ್ಯ, ಏನಪ್ಪ ಇನ್ನು ಬರ್ಲಿಲ್ಲ ಅಂತ ನೋಡ್ತಿದ್ದೆ. ಬುಜ್ಜಿ, ಇವತ್ತು ವ್ಯಾಪಾರ ಚೆನ್ನಾಗಿ ನಡೀತು ಮಗಳೇ. ಹೌದಮ್ಮ, ಒಳ್ಳೇದಮ್ಮ. ಮೀನು ಇವತ್ತು ಹಿಡಿದಿದ್ ನಾನೇ ಅಲ್ವಾ, ಅದಕ್ಕೆ ಮಾರಿದ್ರಲ್ಲಿ ಎಲ್ಲ ಲಾಭನೂ ನಮಗೆ ಸ್ವಂತ. ಹೌದಮ್ಮ, ಹಾಗಾದ್ರೆ ಇನ್ಮುಂದೆ ಯಾವುದೇ ಕಷ್ಟನೂ ಇರಲ್ಲ. ಈ ಮಳೆಗಾಲದಲ್ಲಿ ಇದೇ ರೀತಿ ನದಿಯಲ್ಲಿ ಮೀನ್ ಹಿಡಿದು ಮನೆ ಮನೆಗೂ ತಗೊಂಡು ಹೋಗಿ ಮಾರ್ತೀನಿ, ಆವಾಗ ಒಳ್ಳೆ ಲಾಭನೂ ಸಿಗುತ್ತೆ. ಆ, ಮನೆ ಮನೆಗೆ ತಗೊಂಡೋಗಿ ಮಾರಿದ್ರೆ ಎಲ್ರೂ ತಗೊಳ್ತಾರೆ. ಹಾಗೆ ಟುನಿ ಹಾಗೂ ಬುಜ್ಜಿ ಇಬ್ರು ಆ ಮಳೆಗಾಲದಲ್ಲಿ ನದಿಯಲ್ಲಿ ಮೀನ್ ಹಿಡಿದು ವ್ಯಾಪಾರ ಮಾಡಿ ಕೈ ತುಂಬ ಹಣ ಸಂಪಾದನೆ ಮಾಡಿದ್ರು.